ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಿ ಎಸ್ ಸಿ ಥರ್ಡ್ ಸೆಮ್ಮಲ್ಲಿರುವ ಡಾಕ್ಟರ್ ಸಾಂಬಮೂರ್ತಿಯವರು ಬರೆದಿರುವ ಸಾಮಾನ್ಯ ಪತ್ರಗಳು ಅನ್ನೋ ಪಾಠದ ಬಗ್ಗೆ ತಿಳ್ಕೊಳ್ಳೋಣ. ಇದರಲ್ಲಿ ಏನಿಲ್ಲ, ಬಟ್ ಫೋರ್ ಮಾರ್ಕ್ಸಿಗೆ ಕ್ವೆಶನ್ ಪಕ್ಕ ಬಂದೇ ಬರುತ್ತೆ. ಇದರಿಂದ ನಾವು ಪ್ರೈಮರಿ ಸ್ಕೂಲಲ್ಲಿ, ಹೈಸ್ಕೂಲಲ್ಲಿ ಎಲ್ಲ ರಜಾ ಅರ್ಜಿ ಬರೆಯೋದು ಮತ್ತು ಲೀವ್ ಲೆಟರ್, ಅಫಿಷಿಯಲ್ ಲೆಟರ್ ಬರೆಯೋದೆಲ್ಲ ಕಲ್ತಿರ್ತೀವಿ. ಅದೇ ಥರ ಇಲ್ಲೂ ಒಂದು ಕೈಂಡ್ ಆಫ್ ಅಫಿಷಿಯಲ್ ಲೆಟರ್ನ ಕೊಟ್ಟಿದ್ದಾರೆ. ಇಲ್ಲಿ ಏನನ್ನ ಬರಿತೀವಿ ಅಂದರೆ ನಮೂನೆ ಮತ್ತು ಅರ್ಜಿ ಬರೆಯೋದು ಹೇಗೆ ಅನ್ನೋದನ್ನು ಕಲ್ತ್ಕೋತೀವಿ. ನಾವು ಎಷ್ಟೆಲ್ಲ ಟೆಕ್ನಾಲಜಿ ಇಂಪ್ರೂವ್ ಆದ್ರೂ, ಮೊಬೈಲ್ ಬಂದ್ರೂ, ಇಮೇಲ್ಸ್ ಬಂದ್ರೂ, ಒಂದಷ್ಟು ಆಫೀಸ್ಗಳಲ್ಲಿ ಮತ್ತು ಸರ್ಕಾರದಲ್ಲಿ ಯಾವುದೇ ಕೆಲಸ ಆಗಬೇಕು ಅಂದರೆ ನಾವು ಲೆಟರ್ನೇ ಬರಿಬೇಕಾಗತ್ತೆ. ಆ ಥರ ಲೆಟರ್ ಬರೆಯೋದನ್ನು ಅರ್ಜಿ ಬರೆಯೋದು ಅಂತ ಹೇಳಿ ಕರಿತೀವಿ. ಇಲ್ಲಿ ನಾವು ಯಾವಾಗ ಲೆಟರ್ ಬರಿತೀವಿ, ಒಂದು ಏನಾದರೂ ಕೆಲಸ ಆಗಬೇಕು ಅಂದರೆ ಜನ್ರಲಾಗಿ ಪಬ್ಲಿಕಲ್ಲಿ ಮಾತಾಡೋದಾದರೆ, ಫ್ರೆಂಡ್ಸ್ ಹತ್ರ ಆದರೆ ಮಾತಲ್ಲೇ ಕೇಳಿಬಿಡ್ತೀವಿ, ಆವಾಗ ಅವ್ರು ಕೆಲಸ ಮಾಡಿಕೊಡ್ತಾರೆ. ಬಟ್ ನಮ್ಗೆ ಸರ್ಕಾರದ ಕಡೆಯಿಂದ ಏನಾದರೂ ಕೆಲಸ ಆಗಬೇಕು ಅಂದರೆ, ಆಫೀಸ್ಗಳ ಕಡೆಯಿಂದ ಏನಾದರೂ ಕೆಲಸ ಆಗಬೇಕು ಅಂದರೆ ನಾವು ಅದನ್ನು ಏನೇನು ಬೇಕಿದೆ ಅನ್ನೋದನ್ನು ಕೋರಿ ಪತ್ರ ಬರಿಬೇಕಾಗತ್ತೆ. ಆವಾಗಷ್ಟೇ ಆ ಕೆಲಸಗಳು ಆಗ್ತವೆ. ಅದರಲ್ಲಿ ನಾವು ಎರಡು ವಿಧಾನ ನೋಡ್ಬೋದು. ಒಂದು ಅರ್ಜಿ ಬರೆಯೋದು, ಇನ್ನೊಂದು ನಮೂನೆ ಅಂತ ಹೇಳಿ. ಅರ್ಜಿ ಬರೆಯೋದು ಅಂದರೆ ನಾವು ಡೀಟೈಲಾಗೆ ಲೆಟರ್ ಬರೆಯೋದು. ಅದಕ್ಕೆ ಇಷ್ಟೇ ಬರಿಬೇಕು, ಹಿಂಗೆ ಬರಿಬೇಕು ಅನ್ನೋ ಲಿಮಿಟ್ ಇರಲ್ಲ. ನಾವು ಏನೇನು ಕೇಳಬೇಕಿರುತ್ತೋ ಅದನ್ನೆಲ್ಲ ಬರಿಬೋದು. ಇನ್ನೊಂದು ನಮೂನೆ. ನಮೂನೆ ಅಂದರೆ ಅಪ್ಲಿಕೇಶನ್ ಅಂತ ಹೇಳಿ. ಅಲ್ಲಿ ಕೊಟ್ಟಿರೋ ಕ್ವೆಶನ್ಸ್ಗೆ ಮಾತ್ರ ನಾವು ಆನ್ಸರ್ ಮಾಡೋದು, ಅಲ್ಲಿ ಕೊಟ್ಟಿರೋ ಬ್ಲ್ಯಾಂಕ್ನ ಮಾತ್ರ ನಾವು ತುಂಬೋದು. ಅಪ್ಲಿಕೇಶನ್ ನಮ್ಮೆಲ್ಲರಿಗೂ ಗೊತ್ತಿರೋದೇ ಅಲ್ವಾ? ಅದು ಇನ್ನೊಂದು ವಿಧ. ಇನ್ನೊಂದು ಅರ್ಜಿ ಬರೆಯೋದು, ಅದಕ್ಕೆ ಲಿಮಿಟ್ ಇರೋದಿಲ್ಲ. ನಾವು ಅರ್ಜಿ ಬರಿಬೇಕಾದ್ರೆ ಅಂದರೆ ಲೆಟರ್ ಬರಿಬೇಕಾದ್ರೆ ಸರ್ಕಾರಿ ಕಚೇರಿಗಳಿಗೆ ಒಂದಷ್ಟು ಫಾರ್ಮೆಟ್ನ ನಾವು ಫಾಲೋ ಮಾಡಬೇಕಾಗುತ್ತೆ. ಆ ಫಾರ್ಮೆಟಲ್ಲಿ ನಾವು ಫಸ್ಟ್ ಬರಿಬೇಕಾಗಿರೋದು ಯಾರಿಗೆ ಬರಿತಾ ಇದ್ದೀವಿ ಅನ್ನೋ ವಿಳಾಸ, ಅಂದರೆ ಟೂ ಅಡ್ರೆಸ್ನ ನಾವು ಬರಿಬೇಕಾಗುತ್ತೆ. ನೆಕ್ಸ್ಟು ಸೆಕೆಂಡ್ ಬಂದ್ಬಿಟ್ಟು ಯಾರಿಂದ ಬರಿತಾ ಇದ್ದೀವಿ, ಯಾರು ನಾವು ಬರಿತಾ ಇದ್ದೀವಿ ಅಲ್ವಾ, ನಮ್ಮ ಅಡ್ರೆಸ್ನ ನಮ್ಮ ವಿಳಾಸನ ಬರಿಬೇಕಾಗುತ್ತೆ, ಫ್ರಮ್ ಅಡ್ರೆಸ್ ಅಂತ ಹೇಳಿ. ಸಂಬೋಧನೆ ಅಂದರೆ ನಾವೇನು ಸರ್ ಆರ್ ಮೇಡಮ್ ಅಂತ ಹಾಕ್ತೀವಲ್ವ, respected sir, sir respected ma'am, ಆ ಥರ ಏನು ಮಾನ್ಯರೇ ಅಂತ ಹಾಕ್ತೀವಲ್ಲ, ಅದನ್ನು ಸಂಬೋಧನೆ ಅಂತ ಕರಿತೀವಿ. ಫೋರ್ತ್ ಪಾಯಿಂಟ್ ಬಂದ್ಬಿಟ್ಟು ಸಬ್ಜೆಕ್ಟ್, ವಿಷಯ ಹಾಗೂ ಉಲ್ಲೇಖ. ನಾವು ಯಾವುದ್ರ ಬಗ್ಗೆ ಏನನ್ನ ಕೋರಿ ಏನನ್ನ ರಿಕ್ವೆಸ್ಟ್ ಮಾಡಿ ಬರಿತಾ ಇದ್ದೀವಿ ಅನ್ನೋದು ಸಬ್ಜೆಕ್ಟ್ನ ಒನ್ ಲೈನರಲ್ಲಿ ಬರಿಬೇಕಾಗತ್ತೆ. ನೆಕ್ಸ್ಟ್ ಫಿಫ್ತ್ ಸ್ಟೆಪ್ ಬಂದ್ಬಿಟ್ಟು ಬಾಡಿ ಆಫ್ the letter, ಪತ್ರದ ಒಡಲು. ಅಂದರೆ ಫುಲ್ ಡೀಟೈಲ್ಡಾಗೆ ಏನೇನು ಬೇಕಿದೆ, ಏನೇನು ಎಲ್ಲ ಇನ್ಫಾರ್ಮೇಷನ್ ಬೇಕಿದೆ ಅನ್ನೋದನ್ನು ಡೀಟೈಲ್ಡಾಗಿ ಬರೆಯೋದನ್ನು ಪತ್ರದ ಒಡಲು ಅಂತ ಕರಿತೀವಿ. ನೆಕ್ಸ್ಟ್ ಲಾಸ್ಟ್ ಬಂದ್ಬಿಟ್ಟು ಮುಕ್ತಾಯ, ಕನ್ಕ್ಲೂಷನ್. ಮುಕ್ತಾಯದಲ್ಲಿ ಏನಿರಬೇಕು ಅಂದರೆ ತಮ್ಮ ವಿಶ್ವಾಸಿ ನಮ್ಮ ಹೆಸರನ್ನು ಬರಿಬೇಕಾಗತ್ತೆ. ಇದಿಷ್ಟು ಅಂಶಗಳನ್ನು ಒಳಗೊಂಡು ಅಫಿಷಿಯಲ್ ಆಗಿ ಬರೆಯುವಂತಹ ಲೆಟರ್ನ ನಾವೇನಂತ ಕರಿತೀವಿ, ಅರ್ಜಿ ಬರೆಯೋದು ಅಂತ ಹೇಳಿ ಕರಿತೀವಿ.
ಈ ಅರ್ಜಿ ಬರೆಯೋಕ್ಕೆ ಫೋರ್ ಮಾರ್ಕ್ಸಿಗೆ ಪಕ್ಕಾ ಒಂದು ಕ್ವೆಶನ್ ಕೊಟ್ಟೇ ಕೊಡ್ತಾರೆ. ಒಂದೊಂದು ಸರಿ ನಮೂನೆ ಮತ್ತು ಅರ್ಜಿ ಎರಡೂ ಬರೆಯೋದಕ್ಕೆ ಕೊಡ್ತಾರೆ, ಇನ್ನೊಂದೊಂದು ಸರಿ ಅರ್ಜಿ ಮಾತ್ರ ಬರೆಯೋದಕ್ಕೆ ಕೊಡ್ತಾರೆ. ನಾವು ಕ್ವಶನ್ನ ನೋಡಿಕೊಂಡು ಆನ್ಸರ್ ಮಾಡಬೇಕಾಗುತ್ತೆ. ಇಲ್ಲಿ ಒಂದು ಎಕ್ಸಾಂಪಲ್ ಇದೆ, ನಮೂನ ಮಾ ನಮೂನೆ ಮಾದರಿ ಅರ್ಜಿ ಅಂದರೆ ಅಪ್ಲಿಕೇಶನ್ ಫಿಲ್ ಮಾಡೋದು. ಇಲ್ಲಿ ಡ್ಯಾಶ್ ಪ್ರವೇಶಕ್ಕಾಗಿ ಅರ್ಜಿ, ಇಲ್ಲಿ ಒಂದು ಕಾಲೇಜ್ ಅಪ್ಲಿಕೇಶನ್ನ ಕೊಟ್ಟಿದ್ದಾರೆ. ನಾವು ಯಾವ ಕೋರ್ಸ್ಗೆ ಯಾವ ಇಯರ್ಗೆ ಪ್ರವೇಶ ಎಂಟ್ರೆನ್ಸ್ ಆಗಬೇಕಾಗಿದೆ ಅದನ್ನ ನೇಮ್ ಬರಿಬೇಕು. ನೆಕ್ಸ್ಟು ಹೆಸರು, ಎಲ್ಲೇ ಹೋಗಲಿ ನಾವು ಫಾರ್ಮ್ ಫಿಲ್ ಮಾಡ್ತಿದ್ದೀವಿ ಅಂದರೆ ಅದನ್ನು ನೀಟಾಗಿರೋ ಹ್ಯಾಂಡ್ ರೈಟಿಂಗಲ್ಲಿ ಬರಿಬೇಕು. ಇಂಗ್ಲೀಷಲ್ಲಿ ಬರಿತಾ ಇದ್ದೀವಿ ಅಂದರೆ ಕ್ಯಾಪಿಟಲ್ ಲೆಟರಲ್ಲಿ ಬರಿಬೇಕಾಗುತ್ತೆ. ಮತ್ತು ಅರ್ಜಿ ಬರಿಬೇಕಾದ್ರೆ ತುಂಬ ಇಂಡೈರೆಕ್ಟಾಗೆಲ್ಲ ತುಂಬ ಬುದ್ಧಿವಂತಿಕೆ ಉಪಯೋಗಿಸಿ ಸೆಂಟೆನ್ಸ್ಗಳನ್ನ ಫ್ರೇಮ್ ಮಾಡಬಾರ್ದು. ಎಷ್ಟು ಸರಳವಾಗಿ ಬರಿತೀವೋ ಅಷ್ಟು ಚೆನ್ನಾಗಿ ರೀಚ್ ಆಗುತ್ತೆ ನಾವು ಬರೆಯೋ ಲೆಟರು. ಮತ್ತು ಡೈರೆಕ್ಟಾಗಿ ಏನು ವಿಷಯ ಇದೆ ಅದನ್ನು ಡೈರೆಕ್ಟಾಗಿ ಹೇಳ್ಬೇಕಾಗುತ್ತೆ. ಡೈರೆಕ್ಟಾಗಿ ಹೇಳ್ತೀವಿ ಅಂದ್ಬಿಟ್ಟು ಮುಖಕ್ಕೆ ಕೊಡ್ದಂಗೆ ಕೇಳೋದಲ್ಲ, ಅಲ್ಲಿ ಒಂದು ವಿನಯ ನಯ ಅನ್ನೋದು ಇರಬೇಕು. ರಿಕ್ವೆಸ್ಟ್ ಮಾಡ್ತಿದ್ರೆ ರಿಕ್ವೆಸ್ಟು ಎದ್ದು ಕಾಣಿಸ್ಬೇಕು, ಅದನ್ನು ಹೇಳಿದ್ದಾರೆ ಇಲ್ಲಿ. ನೆಕ್ಸ್ಟು ನಮೂನೆ ಇಲ್ದಲೇ ಅರ್ಜಿ ಬರೆಯೋದು ಯಾವ ರೀತಿ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ತಹಶೀಲ್ದಾರ್ ಅವರಿಗೆ ಬರೆದಿದ್ದಾರೆ ಪತ್ರ. ಫಸ್ಟು ಗೆ ಇದೆ, ನೆಕ್ಸ್ಟು ಇಂದ, ನೆಕ್ಸ್ಟು ಮಾನ್ಯರೇ, ಮಾನ್ಯರೇ ಇದೆ ಅಲ್ವಾ, ಅದನ್ನೇ ಸಂಬೋಧನೆ ಅಂತ ಹೇಳಿ ಕರೆಯೋದು. ನೆಕ್ಸ್ಟು ವಿಷಯ, ನಿವೇಶನಕ್ಕಾಗಿ ಅರ್ಜಿ. ನೋಡಿ ಇದು ಒಂದು ಲೈನಲ್ಲಿದೆ. Next body of the letter ಇಲ್ಲಿದೆ, ನೀವು ಅದನ್ನು ಓದ್ಕೋಬೋದು. ತುಂಬ ಸಿಂಪಲ್ ಆಗಿದೆ. ಅಟ್ ಲಾಸ್ಟ್ ಏನಿದೆ, ನಾವು ಬಿಗಿನಿಂಗಲ್ಲಿ ಡೇಟ್ ಹಾಕಿರಲಿಲ್ಲ, ರೈಟ್ ಸೈಡ್ ಕಾರ್ನರಲ್ಲಿ ಹಾಕಬೇಕಾಗುತ್ತೆ, ಇಲ್ಲಿ ಹಾಕಿರಲಿಲ್ಲ. ಹಂಗಾಗಿ ಲೆಫ್ಟ್ ಸೈಡಲ್ಲಿ ಲಾಸ್ಟ್ ಬಾಟಮ್ ಆಫ್ the ಲೆಟರಲ್ಲಿ left ಸೈಡಲ್ಲಿ ಮತ್ತೆ ಟೂ ಅಡ್ರೆಸ್ನ ಒಂದು ಲೈನಲ್ಲಿ ಮತ್ತೆ ಡೇಟ್ನ ಹಾಕಿದ್ದೀವಿ. ಮುಕ್ತಾಯ ಅಂದರೆ ತಮ್ಮ ವಿಶ್ವಾಸಿ ಅಂತ ಬರೆದ್ಬಿಟ್ಟು ಅಲ್ಲಿ ನಮ್ಮ ಸಹಿನ ಅಥವಾ ನೇಮ್ನ ಬರೆಯೋದು. ಇದಿಷ್ಟು ನಮೂನೆ ಇಲ್ದಲೇ ಬರೆಯುವಂತಹ ಅರ್ಜಿ. ಇದನ್ನು ನಾವು ಕ್ಲೀನಾಗಿ ನೋಡಿಕೊಂಡ್ರೆ ಆರಾಮಾಗೆ ಫೋರ್ ಮಾರ್ಕ್ಸ್ನ ನಾವು ಅರ್ನ್ ಮಾಡ್ಬೋದು. ನೆಕ್ಸ್ಟ್ ಇನ್ನೊಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಇಲ್ಲಿ ಏನು ಅಂದರೆ ಮಾಹಿತಿ ಹಕ್ಕಿನಡಿ ಮಾಹಿತಿ ಕೋರಿ ಮನವಿ ಮಾದರಿಯಲ್ಲಿ ಮಾದರಿ ಮನವಿಯನ್ನು ಪತ್ರ ಬರಿಬೇಕು ಅಂತ ಹೇಳಿ. ಮನವಿ ಅಂದರೆ ಇಲ್ಲಿ ರಿಕ್ವೆಸ್ಟ್ ಮಾಡೋದು ಅಂತ ಹೇಳಿ. ಇಲ್ಲಿ ಎಷ್ಟೊಂದು ಸ್ಕಾಲರ್ಶಿಪ್ ಯೋಜನೆ ಆ ಥರ ಎಲ್ಲ ಬಿಡ್ತಾರೆ ಅಲ್ವಾ ಗೌರ್ಮೆಂಟಿಂದ, ಅಲ್ಲಿ ನೀವು ಎಷ್ಟೆಷ್ಟು ಅರ್ಜಿ ಅವ್ರಿಗೆ ಬಂದಿದೆ, ಅವ್ರು ಎಷ್ಟೆಷ್ಟು ಅಪ್ರೂವ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡೋ ರೀತಿಯಾಗಿ ನಾವು ಲೆಟರ್ನ ಕೇಳ್ತಾ ಇದ್ದೀವಿ. ಆ ಇನ್ಫಾರ್ಮೇಷನ್ ಕೊಡಿ ಅಂತ ಹೇಳಿ ನಮ್ಮ ಲೆಟರಲ್ಲಿ ಕೇಳ್ತಾ ಇದ್ದೀವಿ. ಈಗ ಮೇಲಿರೋ ಲೆಟರಲ್ಲಿ ನಾವು ಡೇಟ್ ಮತ್ತು ಟು ಅಡ್ರೆಸ್ನ ಲೆಟರ್ ಬಾಟಮ್ ಲೆಫ್ಟಲ್ಲಿ ಹಾಕಿದ್ವಿ. ನೋಡಿ ಈ ಲೆಟರಲ್ಲಿ ಟಾಪಲ್ಲೇ ರೈಟ್ ಸೈಡಲ್ಲಿ ಹಾಕಿದ್ವಿ. ನಾವು ಎರಡೂ ಕಡೆ ಬರಿಬೋದು, ಅದರಲ್ಲಿ ಏನು ಅಬ್ಜೆಕ್ಷನ್ಸ್ ಇಲ್ಲ. ನೆಕ್ಸ್ಟ್ ಅದೇ ಫಾರ್ಮೆಟ್ ಇದೆ.
ಇದನ್ನು ಬರಿಬೇಕಾದ್ರೆ ಬಾಡಿ ಆಫ್ the letter ನಾವೇನಾದರೂ ರೈಟ್ ಸೈಡ್ ಟಾಪಲ್ಲಿ ಹಾಕಿದ್ದೀವಿ ಅಂದರೆ ಲೆಫ್ಟ್ ಸೈಡಲ್ಲಿ ಮತ್ತೆ ನಾವು ಡೇಟ್ ಬರೆಯೋದು ಬೇಕಾಗಲ್ಲ. ಇಂತಿ ನಿಮ್ಮ ವಿಶ್ವಾಸಿ ಮುಕ್ತಾಯಕ್ಕೆ ಡೈರೆಕ್ಟಾಗಿ ಬರ್ಬೋದು. ಲಗತ್ತು ಅಂದರೆ ನಾವು ಏನೇನು ಅಟ್ಯಾಚ್ ಮಾಡಿದ್ದೀವಿ ಅಂತ ಹೇಳಿ. ಈಗ ಒಂದೊಂದು ಕಡೆ ರೆಸ್ಯೂಮ್ ನಾವು ಕಳಿಸ್ಬೇಕಾದ್ರೆ, ರೆಸ್ಯೂಮೆ ಕಳಿಸ್ಬೇಕಾದ್ರೆ ಅಲ್ಲಿ ಅಟ್ಯಾಚ್ ಮಾಡಬೇಕಾಗತ್ತೆ ನಮ್ಮ ಮಾರ್ಕ್ಸ್ ಕಾರ್ಡ್ಸು, ನಮ್ಮದು ಏನೇನಿದೆ ಇನ್ಫಾರ್ಮೇಷನ್ ಅದನ್ನೆಲ್ಲ, ಅದನ್ನು ಲಗತ್ತು ಅಂತ ಹೇಳಿ ಕರಿತೀವಿ. ಇಲ್ಲೇನು ಲಗತ್ತು ಮಾಡಿದ್ದಾರೆ ಅಂದರೆ ಅವ್ರೇನು ಅಪ್ಲಿಕೇಶನ್ ಫಾರ್ಮ್ನ ಇಸ್ಕೊಂಬಂದಿರ್ತಾರೆ ಅಲ್ವಾ, ನಮೂನೆ, ಆ ನಮೂನೆಯನ್ನು ಅವರು ಲಗತ್ತಿಸಿದ್ದಾರೆ, ಅದಕ್ಕೆ ಅವ್ರು ಬರೆದಿದ್ದಾರೆ ನಮೂನೆ ಒಂಬತ್ತರ ನಿಗದಿ ನಮೂನೆ ಎ ಅನ್ನು ಲಗತ್ತಿಸಲಾಗಿದೆ ಅಂತ ಹೇಳಿ. ಅಲ್ಲಿ ಅಪ್ಲಿಕೇಶನ್ನ ನಾವು ಒಂದೊಂದು ಸರಿ ಅವ್ರು ಕೊಟ್ಟಾಗ ಬರಿಬೇಕಾಗುತ್ತೆ ಈ ಬಾಕ್ಸ್ನ ಪೂರ್ತಿ. ನಮೂನೆ ಹೆಂಗಿರುತ್ತೆ ಅಂದರೆ ಒಂದು ಬಾಕ್ಸ್ ಪೂರ್ತಿ ಅವ್ರು ಏನೇನು ಇನ್ಫಾರ್ಮೇಷನ್ ಕೇಳಿರ್ತಾರೆ ಅಲ್ವಾ ಅದನ್ನು ಕೊಟ್ಟಿರ್ತಾರೆ. ಇನ್ನೊಂದು ಸೈಡಲ್ಲಿ ನಾವು ಫಿಲ್ ಮಾಡಬೇಕಾಗಿರೋದಕ್ಕೆ ಕಾಲಮ್ ಖಾಲಿ ಇರುತ್ತೆ. ಇಲ್ಲಿ ಯಾರು ಎರಡನೇ ಬಿ ಎಸ್ ಸಿ ವಿದ್ಯಾರ್ಥಿ ಯಾರೋ ಫಿಲ್ ಮಾಡಿರೋದು, ಹಂಗಾಗಿ ಅವ್ರ ಹೆಸ್ರನ್ನ ಬರೆದಿದ್ದಾರೆ. ಈ ಫಾರ್ಮೆಟ್ ಪೂರ್ತಿ ನಾವು ಬರಿಬೇಕಾಗುತ್ತೆ. ನಿಯಮ ಆರು ಒಂದು ಮತ್ತು ಒಂದು ಅಂತ ಬರೆದು ಈ ಕಾಲಮ್ನ ಹಾಕಿ ಅರ್ಜಿ ಅರ್ಜಿದಾರರ ಪೂರ್ಣ ಹೆಸರು, ಫಸ್ಟ್ ನೇಮು, ಈ ಕಾಲಮಲ್ಲಿ ನಮ್ಗೆ ಇಷ್ಟ ಇದ್ದರೆ ಬರಿಬೋದು ನಮ್ಮ ಹೆಸರನ್ನ, ಅಥವಾ ಸುಮ್ಮನೆ ಎ ಬಿ ಸಿ ಡಿ ಅಂತ ಕೂಡ ಬರಿಬೋದು. ನೆಕ್ಸ್ಟು ಪೂರ್ತಿ ವಿಳಾಸ, ನೆಕ್ಸ್ಟು ಕೋರಿರುವ ಮಾಹಿತಿ, ಯಾವ ವಿಷಯವಾಗಿ ನಾವು ಬರಿತಾ ಇದ್ದೀವಿ, ಏನು ಮಾಹಿತಿನ ಕೋರ್ತಾ ಇದ್ದೀವಿ ಅನ್ನೋದನ್ನು ಹೇಳಬೇಕಾಗುತ್ತೆ. ಇಲ್ಲಿ ಎಕ್ಸಾಂಪಲ್ ಬಂದ್ಬಿಟ್ಟು ವಿಧವಾ ಮಾಸಾಶನ ಅಂದರೆ ವಿಧವೆಯರಿಗೆ ಕೊಡ್ತಾರಲ್ಲ ಪೆನ್ಷನ್ನು, ಅದು ಎಷ್ಟು ಜನಕ್ಕೆ ಕೊಡ್ತಾ ಇದ್ದೀರಾ, ನಿಮಗೆ ಎಷ್ಟು ಜನಕ್ಕೆ ಅರ್ಜಿ ಬಂದಿದೆ ಅನ್ನೋದನ್ನು ಕೇಳಿ ಇಲ್ಲಿ ನಮೂನೆ ಬರಿತಾ ಇದ್ದಾರೆ, ಪತ್ರ ಬರಿತಾ ಇದ್ದಾರೆ. ನೆಕ್ಸ್ಟು ಇಲ್ಲಿ ಫೋರ್ತ್ ಕಾಲಮಲ್ಲಿ ಪರಿಶೀಲನೆ ಮಾದರಿಗಳು, ಇವುಗಳ ವಿವರ, ಯಾವ್ಯಾವಾಗ ಏನೇನು ಯಾವುದ್ರ ಬಗ್ಗೆ ಡೀಟೇಲ್ಡಾಗೆ ಕೇಳೋದು. ನೆಕ್ಸ್ಟ್ ಟೈಮ್ ಮೇಲೆ ಕೇಳಿರುವಂತೆ ಮಾಹಿತಿ ಯಾವ ವರ್ಷಕ್ಕೆ ಸಂಬಂಧಿಪ, ಯಾವ ಇಯರಲ್ಲಿ ಇದನ್ನು ಕೇಳ್ತಿದ್ದೀವಿ ಅನ್ನೋದನ್ನು ಮೆನ್ಷನ್ ಮಾಡಬೇಕಾಗುತ್ತೆ. ನೆಕ್ಸ್ಟು ಮಾಹಿತಿ ನಾವು ಯಾರಿಂದ ಪಡ್ಕೋಬೇಕಾಗಿದೆ ಅವರ ವಿಳಾಸನ ಬರಿಬೇಕಾಗುತ್ತೆ. ಅಟ್ ಲಾಸ್ಟು ಅರ್ಜಿ ಶುಲ್ಕ ಪಾವತಿಸಿರುವ ವಿವರ, ಅಂದರೆ ನಾವು ಎಷ್ಟು ದುಡ್ಡು ಕೊಟ್ಟು ಯಾವ ಡೇಟಲ್ಲಿ ತಗೊಂಡಿದ್ದೀವಿ ಅನ್ನೋದನ್ನ ಮೆನ್ಷನ್ ಮಾಡಬೇಕಾಗುತ್ತೆ. ಕೊನೆಯಲ್ಲಿ ಇಲ್ಲಿ ನಮೂನೆಯಲ್ಲೂ ಕೂಡ ದಿನಾಂಕವನ್ನು ಮತ್ತು ಸ್ಥಳವನ್ನು ಬರಿಬೇಕು ಲೆಫ್ಟ್ ಸೈಡಲ್ಲಿ, ರೈಟ್ ಸೈಡಲ್ಲಿ ಅರ್ಜಿದಾರರ ಸಹಿ. ಇದಿಷ್ಟು ನಮೂನೆ. ಒಂದೊಂದ್ಸರಿ ಫೋರ್ ಮಾರ್ಕ್ಸ್ಗೆ ಇದಿಷ್ಟು ಕೇಳ್ತಾರೆ, ಅರ್ಜಿ ಮತ್ತು ನಮೂನೆನ ನಾವು ಅಷ್ಟು ಬರಿಬೇಕಾಗುತ್ತೆ. ಇನ್ನೊಂದೊಂದು ಸರಿ ಬರೀ ಅರ್ಜಿ ಬರೀರಿ ಅಂತ ಕೊಡ್ತಾರೆ, ಆವಾಗ ನಾವು ಇಲ್ಲಿರೋ ಲೆಟರ್ನ ಬರೆದ್ರೆ ಸಾಕು, ಇದನ್ನೇ ಕೇಳ್ತಾರೆ ಮೋಸ್ಟ್ ಪ್ರಾಬಬಲಿ. ಹಂಗಾಗಿ ನಾವು ಇದರಲ್ಲಿರೋ ಬಾಡಿ ಆಫ್ the letter ಓದ್ಕೊಂಡೋದ್ರೆ ಸಾಕಾಗುತ್ತೆ. ಕೆಲವೊಂದು ಸರಿ ಬೇರೆನೂ ಕೇಳ್ಬೋದು, ಬಟ್ ನೈಂಟಿ ಪರ್ಸೆಂಟ್ ಇದನ್ನೇ ಕೇಳೋದು. ನಮೂನೆ ಬರೀರಿ ಅಂದರೆ ನಮೂನೆನೂ ಬರಿಬೇಕಾಗುತ್ತೆ. ಸಿಂಪಲ್ಲಾಗೆ ಫೋರ್ ಮಾರ್ಕ್ಸ್ನ ನಾವು ಇದರಲ್ಲಿ ಸ್ಕೋರ್ ಮಾಡ್ಬೋದು. ಇದಿಷ್ಟೇ ಈ ಪಾಠ. ಇದರಲ್ಲೇನಾದರೂ ಡೌಟ್ ಇದ್ದರೆ ಮೇಲ್ ಮಾಡಿ ಅಥವಾ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಇನ್ನು ಹೆಚ್ಚಿನ ವೀಡಿಯೋಸ್ಗಾಗಿ kannadathi ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಯೂಸ್ ಆಗ್ತಿದೆ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. Thank you.